ಯಾಕಪ್ಪ ಶಿವನಗೌಡ ಇತ್ಲಾಗ ಬಂದೆಲ್ಲ? ಯಾಕ ನಮ್ಮ ಅಪ್ಪನ ಜೋಡಿ ಮತ್ತ ಜಗಳ ಮಾಡೋದೇನು?
ಇಲ್ರಿ ಶೇಷಪ್ಪನವ್ರ, ಯಾವಾಗ ಒಮ್ಮೆ ಮಣ್ಣು ತಿನ್ನೋ ಕೆಲಸ ಮಾಡಿಬಿಟ್ಟನಿ, ಮತ್ತ ಅದನ್ನ ತಿಂತಾನಂತ ತಿಳಿದಿರೇನು? ನನ್ನ ಮನಸ್ಸೇನೋ ಕೆರಿ ಹೊಲದ ಮ್ಯಾಲೆ ಇತ್ತು, ಆದ್ರ ಅಪ್ಪಾರಿಗೆ ಆ ಹೊಲನ ನಮ್ಮ ಅಣ್ಣ ಕೊಡ್ಬೇಕು ಅನಸ್ತು. ಮತ್ ಹಿರಿಯರು ಮನಸ್ಸು ಮಾಡ್ಯಾರ ಅಂದ್ಬಳಕ ನಮ್ದೇನೈತ್ರಿ, ಅವ್ರ ಮಾತಿಗೆ ನಂದು ಕಬೂಲ್ ಐತಿ ಅಂತ ಹೇಳಾಕ್ ಬಂದನ್ರಿ.
ಮತ್ತ ಮೊದಲು ಹಂಗ್ಯಾಕೆ ಹೇಳಿದಿ? ಆ ಎಲ್ಲ ನಮ್ಮ ಅಪ್ಪನಿಂದ ಆತಂತ ಹೇಳಿ ಊರೆಲ್ಲ ಹೇಳ್ಕೊಂತ ಅಡ್ಡಾಡಿದೆಲ್ಲ. ನೋಡು, ಈಗ ನೀ ಬಂದದ್ ನೋಡಿದ್ರು ಇದರಿಂದ ಏನೋ ಒಂದ್ ದೊಡ್ಡ ಕಾರಣದ ಅನ್ನಿಸ್ತದ ನನಗ.
ಇಲ್ರಿ ಶೇಷಪ್ಪನವ್ರ, ನೀವು ಕರೆ ಹೇಳಿದ್ರು ಕೇಳ್ತೀರಿ, ಸುಳ್ಳು ಹೇಳಿದ್ರು ಕೇಳ್ತೀರಿ. ಅಲ್ಲ, ಊರಾಗ ಎಂತ ಬರಗಾಲ ಐತೆ ಅನ್ನೋದು ನಿಮ್ಗೂ ಗೊತ್ತೈತಿ. ದನಕ್ ಮೇವಿಲ್ಲ, ಮನುಷ್ಯರಿಗೆ ಕೂಳಿಲ್ಲ. ಇಂಥದ್ರಾಗ ಮೊದ್ಲೇಕ ನಂದು ಒಣ ಬೇಸಾಯ. ನನ್ನ ಹೆಂಡ್ರು ಮಕ್ಕಳು ಮನ್ಯಾಗ ಉಪವಾಸ ಬಿದ್ದಾರ್ರಿ ಅಪ್ಪ.
ನೀ ಹೇಳುದು ಖರೆ ಅದ. ಈ ಬರಗಾಲ ಅನ್ನೋದು ಊರಂತೂರ ಕಂಗಾಲ್ ಮಾಡಿಬಿಟ್ಟದ. ಅಪ್ಪ ದಿನಾಲು ಅದ್ರ ಬಗ್ಗೆನ ಚಿಂತೆ ಮಾಡ್ತಿರ್ತಾರ. ಹೋಗ್ಲಿ, ಈಗ ನೀ ಬಂದದ್ದು ಎದಕ್ಕ?
ಹೊಟ್ಟೆ ಅನ್ನೋದು ಬಹಳ ಕೆಟ್ಟದ್ ನೋಡ್ರಿ. ನಾನು ನನ್ನ ಹೆಂಡತಿ ಮಕ್ಕಳು ಕರ್ಕೊಂಡು ಸಾವ್ಕಾರ ಹತ್ರ ಮಾತಾಡಕ್ ಬರ್ಬೇಕಂತ ಮಾಡಿದ್ವಿ. ಸಾವ್ಕಾರ ನೋಡಿದ್ರ ಚಂದ್ರಣ್ಣಗ ಕಿರಿ ಹೊಲ ಕೊಟ್ರು. ಅವನ್ ಮನ್ಯಾಗ ನೋಡಿದ್ರೆ 6 ತಿಂಗಳಿಗೆ ಆಗಷ್ಟು ಕಾಳು ಮನ್ಯಾಗ ಅದಾವ್. ನನ್ ಮನ್ಯಾಗ ಏನದಾವ್? ಸರಿ ಮಕ್ಕಳಿಲ್ಲ. ಅದಕ್ಕ ಚಂದ್ರಣ್ಣಗೆ ಹೇಳಿ ಒಂದ್ ಚೀಲ ಜೋಳ ಕುಡಿಸಿದ್ರೆ ಈ ವರ್ಷ ಹೆಂಗಾದ್ರು ನಾವು ಜೀವನ ಸಾಗಿಸ್ತೇವಿ. ಶೇಷಪ್ಪನವ್ರ, ಚಂದ್ರಣ್ಣಗೆ ಹೇಳಿ ಒಂದ್ ಚೀಲ ಜೋಳ ಕುಡಿಸಿದ್ರೆ ಸಾಕ್ರಿ ಅಪ್ಪ.
ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ. ಓ, ಏನು ಶಿವನಗೌಡ ಇಲ್ಲಿ ತನಕ ಬಂದು?
ಅಪ್ಪಾರ, ನಿಮ್ ಮುಂದೆ ಮಾತಾಡಕ ನನಗ್ ಮಾರಿಲ್ರಿ, ಆದ್ರೂ ಕೇಳ್ತೇನೆ.
ಗೊತ್ತಾತು, ಬರಗಾಲ ಈ ವರ್ಷ ಊರಂತೂರನ್ನ ಫಸ್ವ ಮಾಡ್ಲಿಕ್ಕತ್ತದ. ನಮ್ಮಿಂದ ಏನಾಗ್ಬೇಕು ಹೇಳು?
ಸೌಕಾರ, ನಮ್ ಚಂದ್ರಣ್ಣನ ಮನೆಯೊಳಗ ಜೋಳ ಅದಾವು, ನನ್ ಮನೆಯೊಳಗ ಒಲಿ ಮ್ಯಾಗ ಬೆಕ್ ಮಕ್ಕಂಡತಿ. ಯಪ್ಪ, ಹೆಂಗಾರ ಮಾಡಿ ನಮ್ ಚಂದ್ರಣ್ಣಗೆ ಹೇಳಿ ಒಂದ್ ಚೀಲ ಜೋಳ ಕೊಡಸ್ರಿ. ನಾನು ನನ್ನ ಹೆಂಡತಿ ಮಕ್ಕಳು ಆಂಬ್ಲಿ ಕುಡ್ದಾದ್ರೂ ಜೀವನ ಸಾಗಿಸ್ತೇವಿ. ಇಂಥ ಬರಗಾಲದಾಗ ನಮ್ನ ಉಳಿಸ್ರಿ ಯಪ್ಪ, ನಮ್ನ ಉಳಿಸ್ರಿ.
ಒಂದ್ ಚೀಲ ಜ್ವಾಳ ಆದ್ರ ಈ ಬರಗಾಲ ದಾಟಿಸ್ತಿ.
ಅಷ್ಟಾದ್ರ ಸಾಕ್ರಿ ಯಪ್ಪ, ಅಷ್ಟಾದ್ರ ಸಾಕು. ಮಕ್ಕಳು ಮರಿ ಹೆಂಗೋ ಹಂಚ್ಕೊಂಡು ನಮ್ ಜೀವನ ನಡೆಸ್ತೀವಿ.
ಚಂದ್ರಣ್ಣ ನಮ್ಮ ಮನೆಯೊಳಗಿದ್ದಾನ, ಅವ ವಾಡೇದ ಆಳ್ಮಗ ಇದ್ದಾನ. ನಮ್ಮ ಮಾತು ಅವ ದಾಟಂಗಿಲ್ಲ. ಅವನ ಕಡೆಯಿಂದ ಒಂದ್ ಚೀಲ ಜ್ವಾಳ ಕೊಡಿಸೋ ಜವಾಬ್ದಾರಿ ನಂದು. ಆಮೇಲೆ ನೆಪ್ಪಿಡು, ಬರಗಾಲ ಹೋದ್ಮೇಲೆ ಮತ್ತೆ ಸೆಟದ್ ನಿಲ್ಬೇಡ.
ಹೌದಪ್ಪ, ಸಂಕಟ ಬಂದಾಗಷ್ಟ ವೆಂಕಟರಮಣ ಅನ್ನೋ ಮಂದಿ ಇವ್ರು.
ಇಲ್ರಿ ಅಪ್ಪ, ಇಲ್ಲ. ಈ ಬರಗಾಲದೊಳಗ ನೀವು ನಮ್ ಜೀವನ ಉಳಿಸಿದ ದೇವ್ರು ಅಂತ ನಮ್ಮ ಅಣ್ಣಗ ನಿಮಗ ನಾ ಋಣಿಯಾಗಿರ್ತೇನೆ. ಹೆಂಗಾರ ಮಾಡಿಯಪ್ಪ, ಒಂದ ಒಂದ್ ಚೀಲ ಜೋಳ ಕೊಡಿಸಿದ್ರೆ ಸಾಕ್ರಿ ಅಪ್ಪ.
ಬರಗಾಲದ ಜಳ ಊರ್ನೇ ಸುಡ್ಲಿಕ್ಕೆ ಹತ್ತದ. ಇಂಥ ಹೊತ್ನೊಳಗ ಮಾರಿ ನೋಡಿ ಮಾತು ಹರಿಸೋದಿಲ್ಲ. ನಿನಗೊಂಚೀಲ ಜ್ವಾಳ ಕೊಡೋ ಜವಾಬ್ದಾರಿ ನಂದದ. ಆದ್ರೆ ಮುಂದ ನೀನು ಚಂದ್ರಣ್ಣ ಎಂಥ ಅಣ್ತಮ್ಮಂದ್ರಪ್ಪ ಅಂತ ಊರ್ ಮಂದಿ ಅನ್ಬೇಕು ನೋಡು. ಹಂಗೆ ನಡ್ಕೋತೀನಿ ಅಂತ ನನಗೆ ಮಾತು ಕೊಡು.
ಕೊಡ್ತೇನ್ರಿ ಅಪ್ಪ, ನಾನು ಅಷ್ಟ ಅಲ್ಲ, ನನ್ನ ಹೆಂಡತಿ ಮಕ್ಕಳ ಸಮೇತ ಮಾತು ಕೊಡ್ತೇನೆ. ಅವ ಶ್ರೀರಾಮಚಂದ್ರ ಇದ್ದಂಗ ನಾ ಬರ್ತೇನಂಗ ನಡ್ಕೊಳ್ತೇನ್ರಿ ಅಪ್ಪ, ನಡ್ಕೊಳ್ತೇನೆ. ಇನ್ ಮ್ಯಾಗ ಹಂಗೆಲ್ಲ ಮಾಡೋದಿಲ್ರಿ ಅಪ್ಪ.
ನೋಡು ಶಿವನಗೌಡ, ಹಿಂದೆ 10 ಸಲ ಹೇಳಿದ್ದೆ ನಿನಗೆ, ಈ ಸೋದರ ಸಂಬಂಧ ಅನ್ನೋದು ಬರೀ ಈ ಜನ್ಮದ್ದಲ್ಲ, ಅದನ್ನ ಕಳ್ಕೋಬ್ಯಾಡ್ರಿ ಅಂತ. ಈ ಬರಗಾಲ ಮನುಷ್ಯನ್ ಸೊಕ್ಕು ಮುರಿಲಿಕ್ಕೆ ಬರ್ತದ ಏನೋ ಅನ್ನಿಸ್ತದ. ಅದಕ್ಕ ನಮ್ಮೊಳಗಿನ ಅಹಂಕಾರ ಗೆದ್ರ ಸುಭಿಕ್ಷದ ಕಾಲ ಯಾವತ್ತೂ ಇರ್ತದ. ಹೋಗು, ಒಂದ್ ಚೀಲ ಜ್ವಾಳ ನಾಳೆ ನಿಮ್ಮ ಮನೆಯಾಗಿರ್ತದ.
ಆತ್ರಿ ಅಪ್ಪ, ಆಗಲ್ರಿ.